ಕೆಲಸ ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಶ್ಲಾಘನೀಯ. ಆ ಒಂದು ಪ್ಲಾಟ್ಫಾರ್ಮ್ ನಿಮ್ಮ ಮುಂದಿನ ಜೀವನಕ್ಕೆ ಅದೊಂಥರ ಕುಷನ್ ಥರ ಇರಬೇಕು. ನೀವು ಅದೇ ರೀತಿ ಇದನ್ನ ಬಳಸ್ಕೋಬೇಕು. ಈ ಒಂದು ವೇದಿಕೆಗೆ ತಾಲೂಕಿನ ಶಾಸಕರಾದಂಥ ಹರೀಶ್ ಗೌಡರು, ನಗರಸಭೆಯ ಅಧ್ಯಕ್ಷರು ಕುಮಾರಸ್ವಾಮಿ ಅವರು, ಗಣೇಶ್ ಕುಮಾರಸ್ವಾಮಿ ಅವರು, ಸಮಾಜದ ಅಧ್ಯಕ್ಷರಾದಂಥ ಪುಣ್ಯಗೌಡರು, ರಾಜ್ಯದಲ್ಲೇ ಕುರುಬ ಸಮಾಜದ ಅತ್ಯಂತ ಸಮರ್ಥ ಅಧ್ಯಕ್ಷರಾದಂಥ ಸುಬ್ಬಣ್ಣ ಅವರು, ತಾಲೂಕಿನ ಎಲ್ಲ ಕುರುಬ ಸಮಾಜದ ಮುಖಂಡರುಗಳು, ಇತರ ಸಮಾಜದ ಯಜಮಾನರುಗಳು, ವರ್ಷ ಆಗುತ್ತೆ, 79 ವರ್ಷ ಸ್ವಾತಂತ್ರ್ಯ ಸಿಕ್ಕಿದೆ. ಈಗಾಗಲೇ ಸುಬ್ಬಣ್ಣ ಅವರು, ಡಾಕ್ಟರ್ ಭರತ್ ಅವರು, ಪುಣ್ಯಗೌಡರು ಎಲ್ಲಾನು ವಿಚಾರಗಳನ್ನ ತಿಳಿಸಿದ್ದಾರೆ. ನಾನು ಮಕ್ಕಳೇ ವಾಸ್ತವದಲ್ಲಿ ಯಾಕೆ ಬದುಕಬೇಕು ಅಂತ ಎರಡು ನಿಮಿಷ ಹೇಳ್ತೀನಿ. ನಿಮಗೆ ಪಾಠ ಮಾಡೋದು ದೊಡ್ಡವನಂತೂ ಅಲ್ಲ, ಆದರೆ 60 ವರ್ಷ ಆಗ್ತಾ ಇದೆ, ಒಂದು ಅನುಭವ ಅಂತ ಹೇಳ್ತೀನಿ. ಅದು ನಿಮ್ಗೆ ಖಂಡಿತ ಉಪಯೋಗಕ್ಕೆ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈಗ 229 ವರ್ಷದಿಂದ ಇದ್ದಂಥ ಸಂಗೊಳ್ಳಿ ರಾಯಣ್ಣವ್ರನ್ನ ನಾವು ಈಗಲೂ ಕೂಡ ನೆನೆಸ್ಕೊಂಡು ಜಯಂತಿ ಮಾಡ್ತಾ ಇದ್ದೀವಿ. ನಾವೇನ್ ಮಾಡಬೇಕು? ಅಟ್ಲೀಸ್ಟ್ ಅವರಲ್ಲಿರೋ ಒಂದು ಗುಣನಾದ್ರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಸುಮ್ಮನೆ ಮಾಡ್ತಾ ಇದ್ದಾರೆ, ನಾವು ಬಂದು ಕೂತ ಬಂದಿರೋ ನಮಸ್ಕಾರ ಹೋಗ್ಬಿಟ್ರೆ ಆಗ್ತಾ? ಒಂದೇ ಒಂದನ್ನ ನಾವು ಅವ್ರದ್ದು ನೂರಾರು ಗುಣಗಳಿದೆ, ಅವರ ಸಿನ್ಸಿಯಾರಿಟಿ ಇದೆ, ಅವರ ಹೋರಾಟಗಾರತನ ಇದೆ. ಯಾವುದೇ ಸಮಯದಲ್ಲೂ ಕೂಡ ಸ್ವಾಮಿ ಆದ್ರೆ ನಮಗೊಂದು ಅವಕಾಶ ಇದೆ. ಅದೇನಪ್ಪ ಅಂತಂದ್ರೆ, ಎಂಥ ಸಮಯ ಬಂದ್ರೂ ಎದೆಗುಂದದೆ.